ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಡಿ ಬಾಸ್ ಮಾಡಿದ್ದು ನಿಜವಾಗ್ಲೂ ಸರಿ ಅನಿಸ್ತಾ ಇದೆ. ಯಾಕೆ ಅಂದರೆ ಇವತ್ತಿನ ಬೆಳವಣಿಗೆ ಬಗ್ಗೆ ನಮಗೆ ಜನಗಳಿಗಾಗಲಿ ಏನೇ ಆಗಲಿ ಒಂಥರ ನಂಬಿಕೆಗಳೇ ಹೋಗ್ಬಿಡಿ. ನಿಮಗೆ ತಾಕತ್ತಿದ್ರೆ, ನಿಮಗೆ ಗಂಡ್ಸಂತ ಒಂದಿದ್ರೆ, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ, ನೀವು ನಮ್ಮ ಹಿಂದೂ ಪರವಾಗಿ ಒಂದು ಹುಡುಗಿಗೆ ಮೋಸ ಆಗಿದೆಯಲ್ವಾ, ನೀವು ವಿಡಿಯೋ ಮಾಡಿ, ಅವನ ಥರನೇ ಮಾಡಿ. ಇವತ್ತು ಆ ಸಮೀರ್ ಅನ್ನೋ ವ್ಯಕ್ತಿಗೆ ಯಾವ ಥರ ಕಾಲ್ಗಳು ಬರ್ತಿದೆ, ಯಾವ ಥರ ಬೆದರಿಕೆ ಕರೆಗಳು ಬರ್ತಿದೆ ನಿಮ್ಗೆ ಗೊತ್ತಾ? ದರ್ಶನ್ ಸರ್ ಏನು ಮಾಡಿದಾಗ ಏನು ನೀವೆಲ್ಲ ತೋರಿಸ್ತಾ ಇದ್ರಿ ಮೀಡಿಯಾದವರು, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ರಾತ್ರಿ ಎಷ್ಟು ದಿನ ಅವ್ರ ಕೈ ಎತ್ತಿದ್ರೆ ಕಾಲಿದ್ರೆ ಪ್ರತಿಯೊಂದು ಅವ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ರಿ. ಯಾಕೆ ಈ ಸೌಜನ್ಯದ ಬಗ್ಗೆ ಒಂದೇ ಒಂದು ದಿನ ಒಂದು ಟೆಲಿಕಾಸ್ಟ್ ಮಾಡಿದ್ರ? 2-3 ದಿನ ಟಿವಿ ನೋಡ್ತಾ ಇದೀವಿ, ಒಬ್ಬರಾದ್ರೂ ಯಾಕೆ ನಿಮ್ಮನೆ ಹೆಣ್ಮಗಳಿಗೆ ಮೋಸ ಆಗಿಲ್ಲ ಅಂತ? ಹಿಂದೂಗಳಲ್ಲಿ ಒಂದೇ ಅಲ್ಲ, ನಿಮ್ಮ ಮುಸ್ಲಿಮ್ಸ್ ಅಲ್ಲಾಗಲಿ ಏನೇ ಆಗಲಿ, ರೀಸೆಂಟಾಗಿ ಒಂದು ನೇಹ ಅನ್ನೋ ಒಂದು ಹುಡುಗಿನ ಲವ್ ಜಿಹಾದ್ ಅನ್ನೋ ಒಂದು ಹೆಸರಲ್ಲಿ ಆ ಹುಡುಗಿನ ಕರ್ಕೊಂಡೋಗಿ ಕೊಲೆ ಮಾಡಿ, ತುಂಬಾ ಅದೊಂದೇ ಹುಡುಗಿ ಅಂತಲ್ಲ, ತುಂಬಾ ಮುಸ್ಲಿಮ್ಸ್ ಅನ್ನೋ ಒಂದು ಹುಡುಗರನ್ನ ನೋಡಿದ್ರೆ ಹಿಂದೂ ಹುಡುಗಿನ ಭಯ ಪಡ್ತಾರೆ. ಲವ್ ಮಾಡಿ ಏನೋ ಮದುವೆಗೆ ಇದಾಗ್ಬಿಟ್ರೆ 6 ತಿಂಗಳಾದ್ಮೇಲೆ ಸೂಟೇಸಲ್ಲಿ ಬರ್ತೀವಿ ಅಂತ. ತುಂಬಾ ತಪ್ಪುಗಳಿದೆ ನಿಮ್ಮ ಮುಸ್ಲಿಮ್ಸ್ ಅಲ್ಲಿ, ತುಂಬಾ ಇದೆ. ನಿಜವಾಗಿ ಇವತ್ತು ನಮ್ಮ ಹಿಂದೂ ಬಗ್ಗೆ ಒಂದು ಹೋರಾಡಿದಾರ, ನಮ್ಗೆ ತುಂಬಾ ಹೆಮ್ಮೆ ಇದೆ. ನಿಮ್ಮಲ್ಲೂ ಒಂದು ಕಂಡಿಡೀರಿ, ಕಂಡಿಡಿಲೇಬೇಕು. ಒಂದಲ್ಲ 108 ತುಂಬಾ ಇದೆ, ಎಷ್ಟಾಗುತ್ತೋ ಅಷ್ಟು ನೀವು ಕಂಡಿಡೀರಿ. ಸಾರಿ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಸೌಜನ್ಯ ಪ್ರಕರಣದಲ್ಲಿ, ಗೌಡ್ರು ಅನ್ನೋ ಪದಕ್ಕೆ ಸ್ವಲ್ಪ ಧಕ್ಕೆ ಆಗಿದೆ, ಗೌಡ್ರು ಅನ್ನೋ ಪದನ ಬಳಸಿದ್ದಾರೆ ಅಂತ. ನಿಜವಾಗ್ಲೂ ಅದಕ್ಕೆ ಕ್ಷಮೆ ಇರಲಿ. ಅದ್ರ ಗೌಡ್ರು ಅನ್ನೋ ಪದ ಆಡು ಭಾಷೆಯಲ್ಲಿ ಗೌಡ ಅಂತ ಕರೀತಾರೆ. ಅವತ್ತಿನ ಹಳ್ಳಿ ಜನಗಳಲ್ಲಿ ಊರಿಗೆ ಸ್ವಲ್ಪ ದುಡ್ಡಿರೋರ್ನಾಗಲಿ ಪ್ರತಿಯೊಬ್ಬರನ್ನ ತುಂಬ ಜೋರಾಗಿರೋರ್ನ ಗೌಡ ಅಂತ ಕರೀತಾರೆ. ಆ ವಿಷಯದ ಬಗ್ಗೆ ಅವ್ರಿಗೆ ಸಮೀರ್ ಏನೋ ಮಾತಾಡ್ಬಿಟ್ಟಿದ್ದಾರೆ ಅಂತ ನಾನು ಸ್ವಲ್ಪ ತಪ್ಪು ತಿಳ್ಕೊಂಡು ನಾವೆಲ್ಲ ಗೌಡ್ರು ಅಂತ ನಾನು ಅದ್ರ ಒಂದು ವಿಡಿಯೋ ಮಾಡಿದ್ದೆ. ನಿಜವಾಗ್ಲೂ ಕ್ಷಮೆ ಇರಲಿ. ಇವತ್ತು ನಮಗೊಂದು ಏನು ಒಂದು ವಿಡಿಯೋ ಮಾಡಿದ್ದಾರೆ, ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ನಮ್ಮ ಹಿಂದೂ ಪರವಾಗಿ ಒಂದು ಹುಡುಗಿಗೆ ಮೋಸ ಆಗಿದೆ ಅಂತ. ನಿಜವಾಗ್ಲೂ ಅದಕ್ಕೆ ನಾವೆಲ್ಲ ತುಂಬ ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ಒಬ್ಬ ಒಂದು ಮುಸ್ಲಿಮ್ಸ್ ವ್ಯಕ್ತಿ ಒಬ್ಬ ನಮ್ಮ ಹಿಂದೂ ಪರವಾಗಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ಇವತ್ತಿಗೆ ಒಂದು ಕಿಚ್ಚನದನ್ನ ಹಚ್ಚಿದ್ದಾನೆ. ಆ ವಿಡಿಯೋಗೆ ನಮಗೆಲ್ಲ ತುಂಬ ಸಪೋರ್ಟಿಗಿದೆ. ಒಬ್ಬೊಬ್ಬ ಕಾಂಜಿ ಪಿಂಜಿ ಲೋಫರ್ ನನ್ನ ಮಕ್ಕಳು, ಕಿತ್ತೋಗಿರೋ ನನ್ನ ಮಕ್ಕಳು ಏನು ಆ ಸಮೀರ್ ಅನ್ನೋ ವಿಡಿಯೋಗೆ ಕಮೆಂಟ್ಗಳು ಹಾಕಿದ್ದಾರೆ. ಅವ್ನು ಮುಸ್ಲಿಮ್ಸು, ಅವನು ಮುಲ್ಲ, ಒಬ್ಬ ಬೂರ್ಕ, ಏನೋ ತುಂಬ ಕೆಟ್ಟದಾಗಿ ಏನೋ ಮಾಡ್ಕೊಂಡಿದ್ದಾರೆ, ಆಳು ಬಿದ್ದೋಗ್ಲಿ. ಇವತ್ತೇನು ನೀವು ಆ ಸಮೀರ್ ಅನ್ನೋ ವ್ಯಕ್ತಿ ವಿಡಿಯೋ ಮಾಡಿರೋದಕ್ಕೆ ನೀವುಗಳೆಲ್ಲ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಹಾಕ್ತಾ ಇದ್ದೀರಾ, ಅವನು ಮುಲ್ಲ, ಬೂರ್ಕ, ಮುಸ್ಲಿಮ್ಸ್ ಅವನು, ಹಾಗೆ ಹೀಗೆ ಅಂತ. ನಿಮಗೆ ತಾಕತ್ತಿದ್ರೆ, ನಿಮಗೆ ಗಂಡ್ಸಂತ ಒಂದಿದ್ರೆ, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ, ನೀವು ನಮ್ಮ ಹಿಂದೂ ಪರವಾಗಿ ಒಂದು ಹುಡುಗಿಗೆ ಮೋಸ ಆಗಿದೆಯಲ್ವಾ, ನೀವು ವಿಡಿಯೋ ಮಾಡಿ, ಅವನ ಥರನೇ ಮಾಡಿ. ಅವ್ನು ಇವತ್ತೇನು ಅಷ್ಟೊಂದು ಎವಿಡೆನ್ಸ್ನ ಕಲೆ ಹಾಕೊಂಡು ಅಷ್ಟೊಂದೆಲ್ಲ ಹೋರಾಡ್ಕೊಂಡು ಅವ್ನು ಇವತ್ತೇನು ಅದ್ರ ಒಂದು ವೀಡಿಯೋ ಮಾಡಿಬಿಟ್ಟಿದ್ದಾನೆ, ಬಿಡಿ, ನೀವೇನು ಬಿಡಿ. ಇವಾಗ ನೀವು ಹೇಳ್ತಿರಲ್ಲಪ್ಪ ನಾವು ಹಿಂದೂ ಅವ್ನು ಮುಸ್ಲಿಮ್ಸ್ ಹಂಗೆ ಹಿಂಗೆ ಅಂತ, ನಿಮ್ಗೆ ತಾಕತ್ತು ಅಂದಿದ್ರೆ ನೀವೇ ಅವನ ಥರನೇ ಒಂದು ಎವಿಡೆನ್ಸ್ನ ಕಲೆಕ್ಟ್ ಮಾಡ್ಕೊಂಡು ಬಿಡಿ, ಅವನ ಥರನೇ ವೀಡಿಯೋ ಮಾಡಿಬಿಡಿ. ಇವತ್ತು ಪಬ್ಲಿಕ್ಕಿಗೆ ನಿಮ್ಮ ಮುಖಗಳನ್ನ ತೋರಿಸ್ಕೊಂಡು ಬಿಡಿ. ಅದನ್ನ ಬಿಟ್ಬಿಟ್ಟು ಕುತ್ಕೊಂಡು ಮೆಸೇಜ್ ಮಾಡೋದಲ್ಲ. ಒಂದು ಹಿಂದೂ ಹುಡುಗಿ ಬಗ್ಗೆ ಒಂದು ವಾಯ್ಸ್ ರೇಜ್ ಮಾಡೋಕ್ಕೆ ಆ ಮುಲ್ಲಾ ಮಗನೇ ಬರಬೇಕಿತ್ತು. ಅದೇ ನೀವು ಹೇಳ್ತಿರಲ್ಲ ಮುಲ್ಲಾ ಬೂರ್ಕಾ ಅಂತ, ಆ ಮುಸ್ಲಿಮ್ಸ್ ಹುಡುಗನೇ ಬರಬೇಕಿತ್ತು. ಬಂದಿದ್ದಾನೆ, ತಾಕತ್ತು ಏನೋದನ್ನ ಅವನು ತೋರಿಸಿದ್ದಾನೆ. ನೀವು ಇವಾಗ ಏನು ಕುತ್ಕೊಂಡು ಕೀಬೋರ್ಡಲ್ಲಿ ಮೆಸೇಜ್ ಮಾಡ್ತೀರಿ ಗೊತ್ತಾ, ಹಂಗೆ ಹಿಂಗೆ ಅವನು ಆ ಮುಸ್ಲಿಮ್ಸ್ ಅವನು ಹಾಗೆ ಹೀಗೆ ನಮ್ಮ ದೇವಸ್ಥಾನ ಹಾಳು ಮಾಡಕ್ಕೆ ಬಂದ್ಬಿಟ್ಟಿದ್ದಾನೆ, ಅದನ್ನ ಮಾಡಕ್ಕೆ ಬಂದಿದ್ದಾನೆ ಅಂತ ಮಾಡಿ. ನಿಮ್ಗೂ ತಾಕತ್ತು ಒಂದಿದ್ರೆ ತುಂಬ ಮೋಸಗಳು ನಿಂತಿದೆ. ಅವನ ಥರನೇ ಒಂದನ್ನ ಪ್ರತಿಯೊಂದನ್ನೆಲ್ಲ ಕಂಡಿಡ್ಕೊಂಡು ವೀಡಿಯೋ ಮಾಡಿಬಿಡಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಇಲ್ಲೋದನ್ನೆಲ್ಲ ಮೆಸೇಜ್ ಮಾಡ್ಕೊಂಡು ಒಬ್ರು ಒಳ್ಳೆ ಮಾಡೋಕೆ ಬಂದವ್ರಿಗೆ ಸಪೋರ್ಟ್ ಮಾಡಿ, ಇಲ್ಲ ನಿಮ್ಮ ನಿಮ್ಮ ಪಾಡಿಗೆ ಇದ್ಬಿಡಿ. ಇದು ಒಂದು 12-13 ವರ್ಷದಿಂದ ನಡೀತಾ ಇದೆ. ಇದನ್ನೆಲ್ಲ ನಡೆದು ತುಂಬ ಕೇಸ್ಗಳೆಲ್ಲ ಮುಚ್ಚೋಗಿ ಎಲ್ಲ ಕರೆಕ್ಟಾಗಿ ಕಾನೂನು ಪರವಾಗಿ ಇದಕ್ಕೆ ಯಾರು ತಪ್ಪಿತಸ್ಥರು ಅಂತ ಎಲ್ಲ ಕಂಡಿಡ್ಬಿಟ್ಟಿದ್ದಾರೆ.
ಆದ್ರೂ ಇದಕ್ಕೆ ಇನ್ನೂ ಕರೆಕ್ಟಾಗಿ ನ್ಯಾಯ ಸಿಕ್ಕಿಲ್ಲ, ತಪ್ಪು ಮಾಡಿದವ್ರ ಶಿಕ್ಷೆ ಆಗಲೇಬೇಕು ಅಂತ ಇವತ್ತು ತುಂಬಾ ಜನ ಹೋರಾಡ್ತಿದ್ದಾರೆ. ಆದ್ರಲ್ಲಿ ಈ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಇದ್ರ ಬಗ್ಗೆ ತುಂಬಾ ಒಂದು ಕಿಚ್ಚನ್ನೋದನ್ನ, ಒಂದು ದ್ವೇಷ, ಒಂದು ಸ್ವಾಭಿಮಾನ ಅನ್ನೋದನ್ನ, ನಮ್ಮ ಹಿಂದೂ ಹುಡುಗಿಗೆ ಹಿಂಗ್ ಮೋಸ ಆಗಿದೆ, ನಮ್ಮ ದೇಶದಲ್ಲಿ ಒಂದು ಹೆಣ್ಮಗಿಗೆ ಹಿಂಗ್ ಆಗಿದೆ, ಅದನ್ನ ಕಂಡುಹಿಡಿಯಲೇಬೇಕು ಅಂತ ಮಾಡಿದ್ದಾನೆ. ಅದಕ್ಕೆ ನಾವು ಸಪೋರ್ಟ್ ಮಾಡೋಣ. ತುಂಬಾ ನಮ್ಮ ಕೈಲಿ ನಮ್ಗಿಂತ ತುಂಬಾ ಹೆಮ್ಮೆ ಪಡ್ಬೇಕು ನಾವು. ನಾವು ಏನು ಕಿತ್ತಾಡ್ಕೊಂಡು ಸಾಯ್ತೀವಿ ಹಿಂದೂ ಮುಸ್ಲಿಮ್ಸ್ ಅಂತ, ಅದಲ್ಲ. ಇವತ್ತು ನಾವಿನ್ನ ಹೆಮ್ಮೆ ಪಡಬೇಕು. ಒಂದು ಮುಸ್ಲಿಮ್ಸ್ ಹುಡುಗ ಬಂದು ನಮ್ಮ ಹಿಂದೂ ಹುಡುಗಿ ಪರವಾಗಿ ಹೋರಾಡ್ತಿದ್ದಾನೆ ಅಂತ ನಾವು ಹೆಮ್ಮೆ ಪಡಬೇಕು. ನಿಜವಾಗ್ಲೂ ಹೆಮ್ಮೆ ಪಡೋಣ. ತುಂಬಾ ಖುಷಿ ಇದೆ ನನಗೆ. ಆ ಸಮೀರ್ ಅನ್ನೋ ಒಂದು ವ್ಯಕ್ತಿ ಏನಾದ್ರು ಅಪ್ಪಿ ತಪ್ಪಿ ಈ ವಿಡಿಯೋ ಏನಾದ್ರು ನೀವು ನೋಡಿದ್ರೆ, ಸರ್ ನಿಮ್ಮ ಬಗ್ಗೆ ನಮಗೆ ತುಂಬ ಅಪಾರವಾದ ಗೌರವ ಇದೆ, ನಮಗಂತೂ ತುಂಬ ನಾವು ಹೆಮ್ಮೆನೇ ಪಡ್ತೀವಿ. ಒಂದು ಒಂದು ಮುಸ್ಲಿಮ್ಸ್ ಆಗಿ ನೀವು ಬಂದು ನಮ್ಮ ಹಿಂದೂ ಹುಡುಗಿ ಬಗ್ಗೆ ಹಿಂಗೆ ಹೋರಾಡಿದಾರ, ತುಂಬ ನಿಜವಾಗ್ಲೂ ತುಂಬ ನಮಗಂತೂ ನಿಮ್ಮ ಬಗ್ಗೆ ಅಂತೂ 100ಕ್ಕೆ 100% ತುಂಬ ಖುಷಿ ಇದೆ ಸರ್. ಮತ್ತೆ ಇವತ್ತು ಹಿಂದೂಗಳಲ್ಲಿ ಒಂದೇ ಅಲ್ಲ, ನಿಮ್ಮ ಮುಸ್ಲಿಮ್ಸಲ್ಲಾಗಲಿ ಏನೇ ಆಗಲಿ, ರೀಸೆಂಟಾಗಿ ಒಂದು ನೇಹ ಅನ್ನೋ ಒಂದು ಹುಡುಗಿನ ಲವ್ ಜಿಹಾದ್ ಅನ್ನೋ ಒಂದು ಹೆಸರಲ್ಲಿ ಆ ಹುಡುಗಿನ ಕರ್ಕೊಂಡೋಗಿ ಕೊಲೆ ಮಾಡಿ, ತುಂಬ ಅದೊಂದೇ ಹುಡುಗಿ ಅಂತಲ್ಲ, ತುಂಬ ಮುಸ್ಲಿಮ್ಸ್ ಅನ್ನೋ ಒಂದು ಹುಡುಗರ್ನ ನೋಡಿದ್ರೆ ಹಿಂದೂ ಹುಡುಗಿರೇ ಭಯ ಪಡ್ತಾರೆ. ಓ ಇವ್ರು ನಮ್ಮನ್ನೆಲ್ಲ ಕರ್ಕೊಂಡೋಗ್ಬಿಟ್ರೆ, ಲವ್ ಮಾತಾಡ್ಸ್ಬಿಟ್ರೆ, ಲವ್ ಮಾಡಿಬಿಟ್ರೆ ಏನೋ ಒಂದು ತುಂಬ ಅವ್ರಿಗೆಲ್ಲ ಹೆಂಗೆ ಅಂದರೆ ಒಂಥರ ಮೈಂಡ್ಗೆ ಒಂಥರ ಇದಾಗ್ಬಿಟ್ಟಿದೆ. ಓ ನಮ್ಮನ್ನ ಆ ಥರ ಲವ್ ಮಾಡಿ ಏನೋ ಮದುವೆಗೆ ಇದಾಗ್ಬಿಟ್ರೆ 6 ತಿಂಗಳಾದ್ಮೇಲೆ ಸೂಟ್ ಕೇಸಲ್ಲಿ ಬರ್ತೀವಿ ಅಂತ. ತುಂಬ ತಪ್ಪುಗಳಿದೆ ನಿಮ್ಮ ಮುಸ್ಲಿಮ್ಸಲ್ಲಾಗಲಿ ತುಂಬ ಇದೆ. ನಿಜವಾಗ್ಲೂ ಇವತ್ತು ನಮ್ಮ ಹಿಂದೂ ಬಗ್ಗೆ ಒಂದು ಹೋರಾಡಿದಿರ, ನಮ್ಗೆ ತುಂಬ ಹೆಮ್ಮೆ ಇದೆ. ನಿಮ್ಮಲ್ಲೂ ಒಂದು ಕಂಡಿಡೀರಿ, ಕಂಡಿಡಿಲೇಬೇಕು. ಒಂದಲ್ಲ 108 ತುಂಬ ಇದೆ, ಎಷ್ಟಾಗುತ್ತೋ ಅಷ್ಟು ನೀವು ಕಂಡಿಡೀರಿ. ನಮ್ದೆಲ್ಲ ಸಪೋರ್ಟಿಗಿದೆ. ನೀವು ನಿಮ್ಮ ಬಗ್ಗೆನೂ ಒಂದು ಮುಸ್ಲಿಮ್ಸ್ ಬಗ್ಗೆನೂ ಒಂದು ಕಂಡಿಡಿದು ಮಾಡಾದ್ಮೇಲೆ ನಮ್ಮ ಹಿಂದೂಗಳಲ್ಲಾಗಲಿ ನಮ್ಮ ಪ್ರತಿಯೊಬ್ಬರು ಜನಗಳಿಗೆ ಇವತ್ತು ನಿಮ್ಮ ಬಗ್ಗೆ ಏನೋ ಒಂದು 100 ಪಟ್ಟು ತುಂಬ ಪ್ರೀತಿ ಇದೆ, 2 ಪಟ್ಟಷ್ಟು 200 ಪಟ್ಟಷ್ಟು ತುಂಬ ಜಾಸ್ತಿ ಆಗುತ್ತೆ. ನಿಮ್ಮ ಮೇಲೆ ಇನ್ನೂ ಅಭಿಮಾನ ತುಂಬ ನಾವು ಬೆಳೆಸ್ಕೋತೀವಿ. ನಿಮ್ದನ್ನ ಈ ಥರ ಪ್ರತಿಯೊಂದು ಒಬ್ರು ಹೋರಾಡ್ತಿದ್ರಲ್ಲ ನೀವು, ಒಬ್ರು ಮೋಸ ಆಗಿರೋದಕ್ಕೆ, ಇದೇ ಥರ ನೀವು ಮುಂದುವರ್ಸ್ಲಿ. ನಿಮ್ಮ ಕಾರ್ಯಗಳನ್ನ ಯಾವತ್ತೂ ನಾವೆಲ್ಲ ಸಪೋರ್ಟ್ ಮಾಡೇ ಮಾಡ್ತೀವಿ. ತುಂಬ ನಮ್ಗೆ ಹೆಮ್ಮೆ ಇದೆ. ಇವತ್ತು ನೀವು ಹೋರಾಡಿದಿರ ಪ್ರತಿಯೊಬ್ಬರು ಜನಗಳಿಗೂ ಯಾರ್ಯಾರು ತಪ್ಪಿದ ಸ್ವಂತ ಒಬ್ರು ಗೊತ್ತಿದೆ, ಒಬ್ರು ಗೊತ್ತಿಲ್ಲ. ಆ ಭಗವಂತನ ಸನ್ನಿಧಾನದಲ್ಲಿ ನಡೆದಿರೋದು, ಆ ಭಗವಂತನೇ ನೋಡ್ಕೋತಾನೆ. ಯಾಕೆಂದ್ರೆ ಒಂದು ಹೆಣ್ಮಗುಗೆ ತುಂಬಾ ತೊಂದರೆ ಆಗಿದೆ ಅಂತ ನಾವು ಅನ್ಕೋಬೋದು. ಇವತ್ತೆಲ್ಲ ಹೋಗಿ ಭಗವಂತನಿಗೆಲ್ಲ ಕೈ ಮುಗಿತಾರೆ. ಎಷ್ಟೋ ಜನ ಒಬ್ಬೊಬ್ರು ಅನ್ಕೋತಾರೆ, ಓ ಆ ದೇವಸ್ಥಾನದಲ್ಲಿ ಹಿಂಗಾಗಿದೆಯಾ, ಹಿಂಗೆ ಹಿಂಗೆ ಅಂತ. ಆ ಭಗವಂತನಿಗೆ ಅಷ್ಟು ಪ್ರೀತಿ ಇದ್ದಿ ಜನಗಳ ಮೇಲೆ ಎಲ್ಲ. ಯಾಕೆಂದ್ರೆ ನಮ್ದು ನಂಬಿಕೆ ಕಳ್ಕೋಬಾರ್ದು ಅಂದ್ರೆ ಆ ಭಗವಂತನೇ ಬೇಗನೆ ನಮ್ಮ ಕಣ್ಮುಂದೆನೆ ಬೇಗನೆ ಅವ್ರಿಗೆ ಆ ಮೋಸ ಏನು ಮಾಡಿದ್ದಾರೆ, ಆ ಹುಡುಗಿಗೆ ಅದು ಏನು ಅನ್ಯಾಯ ಆಗಿದೆ, ಅವ್ರನ್ನ ನಮ್ಮ ಕಣ್ಮುಂದೆನೆ ಹೋಗ್ಬಿಡ್ಬೇಕು. ಇವತ್ತೇನು ನ್ಯಾಯ ನಮಗೆ ಸಿಗ್ತದೋ ಏನೋ ಗೊತ್ತಿಲ್ಲ, ಅದನ್ನು ಬಿಟ್ಬಿಡಿ, ಅದೆಲ್ಲ ಮುಗ್ದೋಗ್ಬಿಟ್ಟಿದೆ. ಈಗ ಈಗ ಭಗವಂತನಿಂದನೇ ಅದನ್ನ ಕರುಣಿಸ್ಬೇಕು. ಆ ಭಗವಂತನ ಅದಕ್ಕೆ ಏನು ಅಂತ ಅದಕ್ಕೊಂದು ಕೊಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಡಿ ಬಾಸ್ ಮಾಡಿದ್ದು ನಿಜವಾಗ್ಲೂ ಸರಿ ಅನಿಸ್ತಾ ಇದೆ. ಯಾಕೆ ಅಂದರೆ ಇವತ್ತಿನ ಬೆಳವಣಿಗೆ ಬಗ್ಗೆ ನಮಗೆ ಜನಗಳಿಗಾಗಲಿ ಏನೇ ಆಗಲಿ ಒಂಥರ ನಂಬಿಕೆಗಳೇ ಹೋಗ್ಬಿಡೈತೆ. ಅದಕ್ಕೆ ನಮ್ಮ ಡಿ ಬಾಸ್ ಒಂದು ತುಂಬ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅನ್ಸುತ್ತೆ. ಯಾಕೆಂದ್ರೆ ಅವ್ರು ತುಂಬ ಮೊದಲೇ ಗೊತ್ತಿತ್ತೇನೋ, ಇದನ್ನೆಲ್ಲ ಅಲ್ಲಿ ಎಲ್ಲ ಕಡೆ ತಗೊಂಡೋಗ್ಬಿಟ್ರೆ ಇದು ಏನು ಆಗಲ್ಲ, ಅದೆಲ್ಲ ಎಲ್ಲೆಲ್ಲ ಹೋಗುತ್ತೆ, ಇನ್ನೂ ಸುಮ್ಮನೆ ಇನ್ನೂ ಒಂದು ಹೆಸರುಗಳು ಹೋಗುತ್ತೆ. ನಂದು ಹೋಗೋದು ಹೇಗಿದ್ರು ಮರ್ಯಾದೆ ಹೋಗ್ಬಿಡ್ಲಿ, ನಂಗೆ ಏನು ಶಿಕ್ಷೆ ಆಗುತ್ತೋ ಅದು ಆಗ್ಬಿಡ್ಲಿ, ನಾವು ಅಲ್ಲೇ ಹೊಡೆದಾಕ್ಬೇಕು, ಚಿಕ್ಕದ ಗಿಡ ಇದ್ದಕ್ಕಿದ್ದಾನೆ ಅದನ್ನ ಅಲ್ಲೇ ಮುಚ್ಚಾಕ್ಬೇಕು ಅಂತ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಯಾಕೆಂದ್ರೆ ಅವ್ರ ಮನೆ ಹೆಣ್ಮಗಳು ಅವ್ರಿಗೆ ಗೊತ್ತಿರೋ ಒಂದು ಹುಡುಗಿಗೆ ಒಂದು ಮೋಸ ಆಗಿದೆ ಅಂತ ನಿಜವಾಗ್ಲೂ ಅದೆಲ್ಲ ಒಳ್ಳೆ ಕೆಲಸನೇ ಅದು ಮಾಡಿದವರು ನಿಜವಾಗ್ಲೂ. ಅವತ್ತು ದರ್ಶನ್ ಸರ್ ಏನು ಮಾಡಿದಾಗ ಏನು ನೀವೆಲ್ಲ ತೋರಿಸ್ತಾ ಇದ್ರಿ ಮೀಡಿಯಾದವರು, ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ ರಾತ್ರಿ ಎಷ್ಟು ದಿನ ಅವ್ರ ಕೈ ಎತ್ತಿದ್ರೆ, ಕಾಲೆತ್ತಿದ್ರೆ ಪ್ರತಿಯೊಂದು ಅವ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ರಿ. ಯಾಕೆ ಈ ಸೌಜನ್ಯದ ಬಗ್ಗೆ ಒಂದೇ ಒಂದ್ ದಿನ ಒಂದು ಟೆಲಿಕಾಸ್ಟ್ ಮಾಡಿದ್ರ? 2-3 ದಿನದಿಂದ ಟಿವಿ ನೋಡ್ತಾ ಇದೀವಿ. ಯಾಕೆ ಸರ್ ಒಂದೇ ಒಂದು ಮೀಡಿಯಾದಲ್ಲಿ ಒಬ್ಬರೇ ಒಬ್ರು ಆ ಸೌಜನ್ಯದ ಬಗ್ಗೆ ಇಷ್ಟೆಲ್ಲ ಹೋರಾಡ್ತಿದ್ದಾರೆ ಜನಗಳು, ಕೋಟ್ಯಾನ್ ಜನ. ಹೆಂಗೆ ಅಂದ್ರೆ ಇವತ್ತು ಹೆಂಗೆ ಅಂದ್ರೆ ಒಂಥರ ಕಿಚ್ಚು ದ್ವೇಷ ಅನ್ನೋದನ್ನ ಪ್ರತಿಯೊಬ್ಬರಿಗೂ ನಿಮ್ಗೆಲ್ಲ ಗೊತ್ತಿದೆ ಯಾವ ತರ ಹೋರಾಡ್ತಿದ್ದಾರೆ ಪಬ್ಲಿಕಲ್ಲಿ ಯಾವ ತರ ಇದೆ ಅಂತ. ಒಂದೇ ಒಂದು ಟಿವಿಲಿ ಒಬ್ಬರೇ ಒಬ್ಬರಾದ್ರೂ ಒಂದು ಟೆಲಿಕಾಸ್ಟ್ ಮಾಡಿದಾರ ಸೌಜನ್ಯದ ಬಗ್ಗೆ ಆಗ್ಲಿ? ಯಾಕೆ ಸರ್ ನಿಮ್ಮನೆ ಹೆಣ್ಮಗ್ಳಿಗೆ ಮೋಸ ಆಗಿಲ್ಲ ಅಂತನಾ ಸರ್? ಇವತ್ತು ನಮ್ಮ ಪ್ರತಿಯೊಬ್ಬರು ಜನಗಳು ಹೆಂಗೆ ಅಂದ್ರೆ ಸಮಾಜದ ನಾಲ್ಕನೇ ಕಂಬ ಅಂತ ನಿಮ್ಮನ್ನ ಬಿಂಬಿಸ್ತಾರೆ. ಮೋಸ ಆದವ್ರಿಗೆ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸ್ಕೊಡ್ತೀರಾ ಮಾಡ್ತೀರಾ ಅಂತ ಒಬ್ರು ನಿಂತ್ಕೋಬೋದಿತ್ತಲ್ಲ, ಯಾಕೆ ಸರ್ ನಿಂತ್ಕೊಳ್ಳಿಲ್ಲ? ಇರ್ಲಿ ಸರ್, ಪರವಾಗಿಲ್ಲ, ನೀವು ನಿಂತ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ಅದಕ್ಕೆ ಭಗವಂತನೇ ಇದ್ದಾನೆ. ನಮ್ದು ಇವತ್ತು ಹೆಂಗೆ ಅಂದ್ರೆ ಪಬ್ಲಿಕ್ಗೆ ತುಂಬಾ ಇದೆ ಇವತ್ತು ಎಲ್ಲ. ಇವತ್ತು ಯಾರ್ಯಾರು ಹೋರಾಡ್ತಿದ್ದಾರೆ, ಯಾರ್ಯಾರು ಮೋಸ ಆಗಿದೆ ಅದಕ್ಕೆಲ್ಲ ನಮ್ಮ ಜನಗಳೇ ಮಾಡ್ತಾರೆ. ಮುಂದೆ ಒಂದಲ್ಲ ಒಂದಿನ ಅದಕ್ಕೆ ಉತ್ತರನೂ ಕೊಡ್ತಾರೆ ಸರ್. ನಾನು ಒಂದು ಪ್ರತಿಯೊಬ್ಬರಿಗೊಂದು ಯಾಕೆ ನಾನು ಹೇಳ್ಸೇನು ದೊಡ್ಡವನಲ್ಲ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ದುಡ್ಡು ಗಿಡ್ಡು ಅವೆಲ್ಲ ಏನಿಲ್ಲ ಸರ್. ನಮ್ಮೂರಲ್ಲಿ ನಮ್ಮನೆ ಮಗಳಿಗೆ ಇವತ್ತೊಂದು ಮೋಸ ಆದ್ರೆ ನಿಮ್ ಕೆಲ ಹೋರಾಡಕ್ಕಾಗಿಲ್ವಾ? ಪಬ್ಲಿಕ್ಕಿಗೆ ಬಿಡಿ. ಇವತ್ತು ಯಾರೋ ಒಬ್ಬ ತುಂಬಾ ಎಲ್ಲೋ ಒಬ್ಬ ಏನೋ ಅವ್ರ ಕೆಲ ಆಗಿದ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಲಾಗ್ಲಿ, ಗ್ರಾಮಗಳಾಗ್ಲಿ, ಹೋಬ್ಳಿಗಳಲ್ಲಾಗ್ಲಿ. ಯಾಕೆಂದ್ರೆ ಒಬ್ಬೊಬ್ರಿಗೆ ಭಯ ಪಡ್ಬೋದು, ನಾವೆಲ್ಲ ಹಿಂಗ್ ಮಾಡ್ಬಿಟ್ರೆ ಏನೋ ಹಂಗೆ ಹಿಂಗೆ ಅಂತ. ಸರ್ ಪರವಾಗಿಲ್ಲ, ಬೇರೆಯವ್ರಿಗೆ ಹೇಳಿ, ಇಲ್ಲಾಂದ್ರೆ ಒಂದು ವಿಡಿಯೋ ಮಾಡಿಬಿಡಿ ಎಲ್ಲೇ ಇದ್ರು. ಇವತ್ತು ಮೋಸಕ್ಕೆ ಅಂತೂ ಇವತ್ತು ಜೀವನ ಇಲ್ಲ, ಇವತ್ತು ಒಳ್ಳೇದಕ್ಕೆ ಜೀವನ. ಅವ್ರು ಅನ್ಕೊಂಡಿರ್ಬೋದು ದುಡ್ಡಿದ್ರೆ ನಾವೆಲ್ಲ ಏನ್ ಬೇಕಾದ್ರೂ ಕೊಂಡ್ಕೊಬಿಡ್ತೀವಿ ಮಾಡ್ಬಿಡ್ತೀವಿ ಅಂತ. ಕೊಂಡ್ಕೊಳ್ಳಿ, ಅವ್ರಿಗಂತೂ ತಕ್ಕ ಪಾಠ ಭಗವಂತ ಕಲ್ಸರು, ಜನಗಳೇ ಕಲ್ಸೇ ಕಲಿಸ್ತಾರೆ. ಪ್ರತಿಯೊಂದೂ ಅದು ಮುಂದೆ ಒಂದಿನ ಆಗುತ್ತೆ. ಯಾವ ತರ ಆಗುತ್ತೆ ಅಂದ್ರೆ ಅದು ನೀವೇ ನೋಡ್ತಾ ಇದ್ದೀರಾ. ಮೊನ್ನೆ ರೀಸೆಂಟಾಗೆಲ್ಲ ಕುಂಭಮೇಳ ಎಲ್ಲ ಮುಗ್ದಿದೆ. ಇವತ್ತು ಹೆಂಗ್ ಮುಗ್ದಿದೆ ಅಂದ್ರೆ ಮುಗಿತಿನ ಜೀವನ. ಇವತ್ತು ಒಳ್ಳೆತನಕ್ಕೆ ಮಾತ್ರ ಅಷ್ಟೇ, ಅದು ದುಡ್ಡು ಗಿಡ್ಡು ಎಲ್ಲ ಇನ್ಯಾವುದು ಬರಲ್ಲ. ಇವತ್ತು ಹುಟ್ಟು ಸಾವು ಅನ್ನೋದನ್ನ ಹೆಂಗೆ ಅಂದ್ರೆ ಒಂಥರ ನೀರ್ ಮೇಲೆ ಗುಳ್ಳೆ ತರ ಆಗ್ಬಿಟ್ಟಿದೆ. ಯಾರ್ಯಾರು ಯಾವ ಯಾವಾಗ ಸಾಯ್ತಾರೋ ಅಂತಾನೂ ಗೊತ್ತಿಲ್ಲ. ಜನಗಳಿಗೂ ಅಷ್ಟೇನೆ, ಮೋಸ ಆದ್ರೆ ಅವರೆಲ್ಲ ಏನೇನ್ ಮಾಡ್ಬೇಕು ಅಲ್ಲಲ್ಲೇ ನೆಲ್ಸಮ ಮಾಡೇ ಹೋಗೋದು. ಇವತ್ತು ಪ್ರತಿಯೊಬ್ಬರು ಯಾರು ದಡ್ರಲ್ಲ. ಇವತ್ತು ಯಾರು ಇನ್ನೊಬ್ಬನಿಗೆ ಏನು ಗುಲಾಮ್ ಒಂಥರ ಎದ್ರುಕೊಂಡು ಏನೋ ಕಚ್ಚೆ ಕಟ್ಕೊಂಡೆಲ್ಲ ಒಂಥರ ಅದೆಲ್ಲ ಮುಲಾಜಿಲ್ಲ. ಇಲ್ಲ, ಇವತ್ತಿನ ಪ್ರಪಂಚದಲ್ಲಿ ತುಂಬಾ ಜನ ಚೇಂಜ್ ಆಗಿದ್ದಾರೆ, ಮಾಡೇ ಮಾಡ್ತಾರೆ. ಇವತ್ತೊಬ್ರು ಹೆಂಗೆ ಇವತ್ತು ಸಮೀರ್ ಅನ್ನೋ ಒಂದು ಹುಡುಗ, ಮುಸ್ಲಿಮ್ಸ್ ಒಂದು ಹುಡುಗ ಬಂದಿದ್ದಾನೆ, ಅದೇ ತರ ನಮ್ಮ ಕರ್ನಾಟಕದಲ್ಲಿ ತುಂಬಾ ಜನ ಸಾವಿರಾರು ಜನ ಇದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಬೆಂಬಲ ಕೊಡೋಕೆ ಒಬ್ಬೊಬ್ರು ಇಲ್ಲ, ಒಬ್ಬರು ನಿಂತ್ಕೋತಾ ಇಲ್ಲ ಅನ್ನೋದು ಒಂದು ಬೈಕ್ ಅಷ್ಟೇನೆ. ಇವತ್ತು ಭಯ ಗಿಯ ಎಲ್ಲ ಹೊಂಟೋಯ್ತು, ಇರ್ಲಿ. ಇವತ್ತು ಕೊಲೆ ಮಾಡಿದವ್ರು ಎಂತೆಂಥವ್ರು ಜನಗಳೆಲ್ಲ ಹೆಂಗೆ ಹೆಂಗೆ ಅಂತನೂ ಅದನ್ನ ಉದಾಹರಣೆಗಳು ತಗೊಳ್ಳೋದು ಬೇಡ. ಇವತ್ತು ನಮ್ಮ ಗೌರ್ಮೆಂಟ್ ಇದೆ. ಇವತ್ತು ಆ ಸಮೀರ್ ಅನ್ನೋ ವ್ಯಕ್ತಿಗೆ ಯಾವ ತರ ಕಾಲ್ಗಳು ಬರ್ತಿದೆ, ಯಾವ ತರ ಬೆದರಿಕೆ ಕರೆಗಳು ಬರ್ತಿದೆ ನಿಮಗೆ ಗೊತ್ತಾ? ನಿಜವಾಗ್ಲೂ ನಾವು ಇವತ್ತು ಹೊರಗಡೆ ಹೋಗೋಕ್ಕೂ ತುಂಬಾ ಭಯ ಪಡ್ತಾ ಇದ್ದಾನೆ, ನಮ್ಮನ್ನ ಎಲ್ಲಿ ಹೊಡೆದಾಕ್ಬಿಡ್ತಾರೆ, ಎಲ್ಲಿ ಸಾಯಿಸ್ಬಿಡ್ತಾರೋ ಅಂತ. ಪಾಪ ಯಾರ ಹತ್ರನೂ ಹೋಗಿ ಕೇಳ್ಕೊತಿದ್ದಾರೆ, ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಅಂತ. ಅಂತ ವ್ಯಕ್ತಿಗಳನ್ನ ನಾವೆಲ್ಲ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡೋಣ. ನಮ್ಮ ಹಿಂದೂ ಪರವಾಗಿ ಬೇರೆ ಒಬ್ಬ ಮುಸ್ಲಿಮ್ಸ್ ಒಬ್ಬ ವ್ಯಕ್ತಿ ಬಂದು ಹೋರಾಡಿದಾನೆ, ಆ ವ್ಯಕ್ತಿಗಳನ್ನ ನಾವೆಲ್ಲ ಉಳಿಸ್ಕೋಬೇಕು, ಯಾವತ್ತೂ ನಾವು ಕಳ್ಕೋಬಾರ್ದು. ನಿಮ್ ತಾಕತ್ತು ಅನ್ನೋದಿದ್ರೆ ನಿಜವಾಗ್ಲೂ ಮಾಡಿ, ಇಲ್ಲ ಒಬ್ರು ಸಪೋರ್ಟ್ ಮಾಡಿ. ಆ ವ್ಯಕ್ತಿಗಳನ್ನ ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡೋಣ. ನಿಜವಾಗ್ಲೂ ನಾವು ಅವನ್ನ ಉಳಿಸ್ಕೋಬೇಕು ನಾವು.
ಈ ವಿಷಯದ ಬಗ್ಗೆ ನಾನು ಮಾತಾಡೋದಕ್ಕೆ ಒಬ್ಬೊಬ್ರಿಗೆ ಬೇಜಾರಾಗಿದ್ರೆ ಸಾರಿ, ನಾನು ಏನು ಮಾಡೋಕ್ಕಲ್ಲ, ಬೇಜಾರಾದ್ರೂ ಚಿಂತೆ ಇಲ್ಲ. ನಮ್ಮನೆ ಹೆಣ್ಮಕ್ಳು ಒಬ್ರು ಮೋಸ ಆಗಿರೋದಕ್ಕೆ ಒಬ್ಬ ಹೊರಗಡೆ ಬಂದು ಒಬ್ಬ ಹೊರಗಡೆ ಒಬ್ಬ ಬಂದು ನಿಂತಿದ್ದಾನೆ, ಹೋರಾಟಿದ ನಾವು ಸಪೋರ್ಟ್ ಮಾಡೋಣ. ಅದನ್ನ ಬಿಟ್ಬಿಟ್ಟು ನಾವೆಲ್ಲ ನಿಜ ಅದಕ್ಕೊಂದು ಬೇಜಾರಾಯ್ತು, ಅದಕ್ಕೆ ಮಾಡಿದ್ದೀನಿ. ನಮ್ಮ ಕೈಯಲ್ಲಿ ಆದ್ರೆ ಒಬ್ಬರಿಗೆ ಒಳ್ಳೇದು ಮಾಡೋಣ, ಇಲ್ವಾ ನಮ್ಮ ನಮ್ಮ ಪಾಡ್ ನಾವು ಇದು ಬಿಡೋಣ, ಯಾರೋ ಒಬ್ಬ ನೋಡ್ಕೋತಾನೆ. ಯಾಕೆಂದ್ರೆ ಇವತ್ತು ತುಂಬಾ ಜನ ಒಬ್ರು ಮೋಸ ಆದ್ರೂ ನೋಡ್ಕೊಳ್ಳೋಕೆ ತುಂಬಾ ಜನ ವ್ಯಕ್ತಿಗಳಿದ್ದಾರೆ, ತುಂಬಾ ಜನ ಚೇಂಜ್ ಆಗಿದ್ದಾರೆ. ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಾಗ್ಲಿ, ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ನಮ್ಮ ಹೆಣ್ಮಕ್ಳಿಗಾಗ್ಲಿ, ಪ್ರತಿಯೊಬ್ಬರಿಗೆ ಯಾಕೆ ಅವ್ರು ಮೋಸ ಆಗಲಿ ಎಲ್ಲ ಫಸ್ಟು ನಿಂತ್ಕೊಳ್ಳೋಣ, ಜನ ಸಪೋರ್ಟ್ ಮಾಡೋಣ. ಅದು ಕಾನೂನುಬದ್ಧವಾಗಿ ಅವ್ರು ಏನು ಅದನ್ನ ಮಾಡ್ತಾರ ಮಾಡಲಿ, ನಮ್ಮ ಕೈಲಾಗಿದ್ದನ್ನ ಫಸ್ಟ್ ನಾವು ಪ್ರಯತ್ನ ಪಡೋಣ. ಮುಂದೆ ಜನಗಳಿಗಾಗ್ಲಿ ಏನೇ ಆಗಲಿ ಒಂದು ಹೆಣ್ಮಕ್ಳಿಗಾಗ್ಲಿ ರಕ್ಷಣೆ ಇರಲೇಬೇಕು. ಇವತ್ತು ಕಿತ್ತೋದ್ ನನ್ನ ಮಕ್ಕಳು ಮೊನ್ನೆನೋ ಒಂದು ರೀಸೆಂಟಾಗಿ ಹಂಪಿ ಹತ್ರ ಏನೋ ಒಂದು ಒಂದು ಬೇರೆ ಕಂಟ್ರಿಯಿಂದ ಬಂದವ್ರಿಗೆ ಒಂದು ರೇಪ್ ಮಾಡಿ ಏನೋ ಒಂದು ಕಾಲುವೆಗೆ ಏನೋ ಹಾಕಿದಾರಂತೆ. ಆ ನನ್ನ ಮಕ್ಳು ಇಷ್ಟೊಂದೆಲ್ಲ ನೋಡಾದ್ಮೇಲೆ ಇನ್ನೂ ಇದನ್ನೆಲ್ಲ ಮಾಡ್ತಾರೆ ಅಂದ್ರೆ ಇವತ್ತು ಆ ಕಾನೂನು ರೀತಿಯಲ್ಲಿ ಅವ್ರಿಗೆ ಹೆಂಗೆ ಅಂದ್ರೆ ಶಿಕ್ಷೆ ಅಂತ ಕೊಡಬಾರ್ದು. ನಿಂತಿದ್ದ ಜಾಗದಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು ಅಲ್ಲೇ ಮಾಡಬೇಕು. ಅದು ಈ ಸೌಜನ್ಯ ಪ್ರಕರಣದಿಂದನೇ ಆಗಲಿ, ಇವತ್ತು ಆ ಹುಡುಗಿಗೆ ಆ ಮೋಸ ಆಗಿ ಆ ಥರ ವಿಕೃತವಾಗಿ ಮಾಡಿದಾರಲ್ಲ, ಆ ನನ್ನ ಮಕ್ಕಳನ್ನ ನಿನ್ಸಿ ಹೊಡೆದು ಜನ ಬೆಂಕಿ ಹಚ್ಚಿ ಸಾಯಿಸ್ಬೇಕು. ಮೋಸ ಮಾಡಿದ್ರು ತಗ್ಲಾಕೋತಾರೆ ಕಾನೂನು ರೀತಿಲಿ. ಅದಕ್ಕೆ ಏನಾಗಿದೆ ಅದಕ್ಕೆ ಹೋರಾಡ್ಲಿ ಮಾಡ್ಲಿ, ನಾವು ನಿಜವಾಗ ಎಲ್ಲ ನಿಂತ್ಕೊಳ್ಳೋಣ, ಅದಕ್ಕೆಲ್ಲ ನಾವು ಒಂದೊಳ್ಳೆ ಸಪೋರ್ಟ್ ಮಾಡೋಣ. ಒಳ್ಳೆ ತಂದವ್ರಿಗೆ ಯಾವತ್ತೂ ಒಂದು ಬೆಲೆ ಕೊಡೋಣ ಅಷ್ಟೇ, ಒಳ್ಳೇದು ಮಾಡೋರ್ಗೆ ಯಾವತ್ತೂ ಒಂದು ಕಲಾಗಿ ಸಪೋರ್ಟ್. ಇದಕ್ಕೆಲ್ಲ ನಾವೆಲ್ಲ ಹೋರಾಡೋಣ, ಹೀಗೆ ನಾವು ತುಂಬಾ ಸಪೋರ್ಟ್ ಮಾಡೋಣ. ಜೈ ಬಂಡಿ ಮಕ್ಕಳಮ್ಮ.
ಇವಳೆ ನೋಡು ನಮ್ಮ ತಾಯಿ, ದ್ಯಾವ್ರೆ ಕೊಟ್ಟ ಶಕ್ತಿಯು.